ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರು ಬರಗಾಲದ ಪರಿಹಾರಕ್ಕಾಗಿ ಕಾದು ಕುಳಿತಿದ್ದಾರೆ. ಈ ಪರಿಹಾರ ಹಣ ರೈತ ಸಮುದಾಯಕ್ಕೆ ಯಾವಾಗ ಜಮೆಯಾಗಲಿದೆ ಎಂಬ ಸುದ್ದಿ ಸಿಗಲಿದೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಲ್ಲಿ ಆ ಒಂದು ಅರ್ಜಿಯ ಪರಿಸ್ಥಿತಿಯ ಕುರಿತು, ಅಂದರೆ ಇನ್ನು ಯಾವ ಮಹಿಳೆಯರಿಗೆ ಮೂರನೇ ಕಂತಿನವರೆಗೆ ಹಣ ಜಮೆಯಾಗಿಲ್ಲ ಅಂತಹ ಒಂದು ಮಹಿಳೆಯರಿಗೆ ಪ್ರತಿಯೊಂದು ಕಂತಿನ ಮೊತ್ತವೂ ಕೂಡ ಸಿಗಲಿದೆ. ಹೌದು, ಈ ಕುರಿತು ಕೂಡ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುಂಚೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನೂರು ಪರ್ಸೆಂಟ್ನಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಲಾಭ ಸಿಗಬೇಕು ಎಂದು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷವಾದ ಶಿಬಿರ ಅಂದರೆ ಕ್ಯಾಂಪನ್ನು ನಡೆಸಲಾಗುತ್ತಿದೆ. ಈ ಒಂದು ಕ್ಯಾಂಪ್ನಲ್ಲಿ ಸರ್ಕಾರದ ಹಿರಿಯ ಅಧಿಕಾರಿಗಳು, ಕಂಪ್ಯೂಟರ್ ಆಪರೇಟರ್ಗಳು ಹಾಗೂ ಇತ್ಯಾದಿ ಅಧಿಕಾರಿಗಳು ಇರಲಿದ್ದಾರೆ. ನಿಮ್ಮ ಒಂದು ಅರ್ಜಿಯ ಪರಿಸ್ಥಿತಿ ಕುರಿತು ಅವರಿಗೆ ನೀವು ಮಾಹಿತಿಯನ್ನು ತಿಳಿಸಬೇಕಾಗುತ್ತದೆ ಅಥವಾ ಅವರೇ ನಿಮ್ಮ ಅರ್ಜಿಯ ಪರಿಸ್ಥಿತಿಯನ್ನು ತಿಳಿದುಕೊಂಡು ನಿಮ್ಮ ಒಂದು ಬ್ಯಾಂಕ್ಗೆ ಸಂಬಂಧಿಸಿದಂಥ ತೊಂದರೆಗಳು, ತಾಂತ್ರಿಕ ತೊಂದರೆಗಳು, ಆಧಾರ್ಗೆ ಸಂಬಂಧಿಸಿದಂಥ ತೊಂದರೆಗಳು, ಎಲ್ಲಿ ಅರ್ಜಿ ಈಗ ಸ್ಥಗಿತವಾಗಿದೆ, ಯಾವ ಕಾರಣದಿಂದ ಸ್ಥಗಿತವಾಗಿದೆ, ನೀವು ಯಾವ ಕ್ರಮವನ್ನು ಕೈಗೊಳ್ಳಬೇಕು ಎಂಬುದನ್ನು ಪ್ರತಿಯೊಂದನ್ನು ಇದರಲ್ಲಿ ನಿಮಗೆ ಹೇಳಿಕೊಡಲಿದ್ದಾರೆ. ಹೌದು, ಕ್ಯಾಂಪ್ಗೆ ಮಹಿಳೆಯರು ಭೇಟಿಯನ್ನು ನೀಡಬೇಕಾಗುತ್ತದೆ ಪ್ರಮುಖವಾದ ದಾಖಲಾತಿಗಳೊಂದಿಗೆ. ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರ ತನಕ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಲಿದೆ.
ಕ್ಯಾಂಪ್
ಇನ್ನೂವರೆಗೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಮೊತ್ತ ಜಮೆಯಾಗಿಲ್ಲ ಅಂತವರು ಭೇಟಿಯನ್ನ ನೀಡಿ ಪ್ರತಿಯೊಂದು ಕಂತಿನ ಲಾಭವನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಇದು ತುಂಬಾನೇ ಮುಖ್ಯವಾದ ಮಾಹಿತಿಯಾಗಿದೆ. ಪ್ರತಿ ಗೃಹಿಣಿಯರಿಗೆ ಇದನ್ನ ಶೇರ್ ಮಾಡಬಹುದಾಗಿದೆ. ಇದರ ಜೊತೆಗೆ ರೈತರಿಗೆ ಬರ ಪರಿಹಾರ ಯಾವಾಗ ಜಮೆಯಾಗಲಿದೆ ಎಂಬುದನ್ನು ನೋಡೋಣ ಬನ್ನಿ. ಹೌದು, ರೈತರಿಗೆ ಇದೆ ಜನವರಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಹೊಸ ವರ್ಷದ ಮೊದಲನೆಯ ವಾರದಂದು ಬರ ಪರಿಹಾರ ಜಮೆಯಾಗಲಿದೆ. ಈ ಹಿಂದೆ ಬಿಜೆಪಿ ಸರ್ಕಾರ ಬೆಳೆ ನಷ್ಟವಾದ ಒಂದೂವರೆ ತಿಂಗಳ ಒಳಗಾಗಿ ಪರಿಹಾರ ಹಣವನ್ನ ತಲುಪಿಸಿತ್ತು.
ಬೆಳೆ.
ಆದರೆ ಕಾಂಗ್ರೆಸ್ ಸರ್ಕಾರ ನಯಾ ಪೈಸಾವೂ ಕೂಡ ನೀಡಿಲ್ಲ ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಜನವರಿಯಲ್ಲಿ ರೈತರಿಗೆ ಹೊಸ ವರ್ಷದಂದು ಬರ ಪರಿಹಾರ ಬರುವ ನಿರೀಕ್ಷತೆ ಇದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.